ಒಂದ್ ನಿಮಿಷ, ಒಂದ್ ನಿಮಿಷ. ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ. ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ. ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ. ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾಳೆ ಶಾಲೆಗೆ ರಜಾ,
ಮಾಡೋಣ ಮಜಾ. ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್.
ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ.
ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ. ಓಹೋ, ನಾಳೆ ರಜಾ ಸಿಕ್ಕಿದ್ದಕ್ಕೆ ಇಷ್ಟೊಂದು ಖುಷಿಯಲ್ಲಿದ್ದೀರಾ? ಮಾಡ್ತೀನಿ ರೀ ನಿಮ್ಗೆ.
ಹಲೋ, ಹೇಳಮ್ಮ ಷಷ್ಠಿತಾ.
ಮ್ಯಾಮ್, ನಿಮ್ಮ ಸ್ಟೂಡೆಂಟ್ಸು ಅದೇ ಸರಿಯಾಗಿ ಹೋಮ್ವರ್ಕ್ ಮಾಡಲ್ವಲ್ಲ, ಅವರು ನಾಳೆ ರಜಾ ನಾಳೆ ರಜಾ ಅಂತ ರಸ್ತೆಯಲ್ಲಿ ಕುಂದಾಡ್ತಾ ಇದ್ದಾರೆ ಮ್ಯಾಮ್.
ಓ ಹೌದಾ, ಸರಿ, ನೀನೊಂದು ವಿಡಿಯೋ ಮಾಡಿ ಕಳಿಸು.
ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್.
ಸರಿ ಮ್ಯಾಮ್.
ಹಬ್ಬ ಕುಂದು ಕುಂದು ಸುಸ್ತಾಯ್ತು.
ಹೌದು.
ಆ ಸುಗುಣ ಮ್ಯಾಮ್ ಇಲ್ವಾ, ಬರೀ ಕ್ಲಾಸಲ್ಲಿ ಇರ್ತಾಳೆ. ಹೋಮ್ವರ್ಕ್ ಆಯ್ತಾ ಹೋಮ್ವರ್ಕ್ ಆಯ್ತಾ ಅಂತ. ನಾನು ನಾಳೆ ನಾಳೆ ಅಂತ ಹೇಳಿ ಗಣೇಶನ ಮದುವೆ ಮಾಡ್ಬಿಟ್ಟೆ. ಹೆಂಗೆ ನಾನು ಇದೇ ಖುಷಿಗೆ ಇನ್ನೊಂದ್ಸಲ ಸ್ಟೆಪ್ ಹಾಕೋಣ.
ಆ ರೆಡಿ.
ಡಿಂಗ್ ಚಕ ಡಿಂಗ್ ಡಿಂಗ್ ಚಕ ಡಿಂಗ್ ಚಕ.
ಸಖತ್ ಕಣೋ, ನೀನಂದ್ರೇನು, ನಿನ್ ಟ್ಯಾಲೆಂಟ್ ಅಂದ್ರೇನು. ವಾವ್ ವಾವ್ ವಾವ್.
ನಾನು ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲ ಅಂತ ಸ್ಕೇಲ್ ತಗೊಂಡು ಹೊಡಿಯಕ್ ಬಂದ್ರು. ಆಗ ನಾನು ಸ್ಕೇಲ್ನ ರಪ್ ಅಂತ ಬಿಸಾಕ್ತೆ. ಆಮೇಲೆ ಇಷ್ಟು ಕಣ್ಣು ದೊಡ್ಡದ್ ಮಾಡಿ ಮ್ಯಾಮ್ನ ನೋಡ್ದೆ ನೋಡು,
ಆಗ ಸೈಲೆಂಟ್ ಆಗಿ ಹೋದ್ರು. ಛೀ, ಎಂತ ಕೆಟ್ಟ ಮಕ್ಳು ಇವರು. ದೇವ್ರು ಇವ್ರಿಗೆ ಬುದ್ಧಿ ಕಲಿಸ್ದೆ ಬಿಡಲ್ಲ. ಮಾತಾಡಿ ಮಾತಾಡಿ, ಎಲ್ಲ ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ. ಇವತ್ ಬೆನ್ಸಿಪ್ಪೆ ಹೋಗೋದ್ ಗ್ಯಾರಂಟಿ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವತ್ ನಾನು ಎರಡ್ ಜಡೆ ಹಾಕೊಂಡು ಹೋಗಿರ್ಲಿಲ್ಲ, ಹೀಗೆ ಸ್ಟೈಲಾಗಿ ಹೋಗಿದ್ದೆ. ಮ್ಯಾಮ್ ಬಂದ್ ಕೇಳಿದ್ರ, ಮ್ಯಾಮ್ ಹುಷಾರಿಲ್ಲ ಮ್ಯಾಮ್, ಜ್ವರ ಇದೆ ಮ್ಯಾಮ್ ಅಂತ ಕಣ್ಣೀರ್ ಮೇಲೆ ಕಣ್ಣೀರ್ ಸುರಿಸ್ತಿದೆ. ಹೆಂಗೆ ನಾನು?
ಇದೇ ಖುಷಿಗೆ ಇನ್ನೊಂದಲ್ಲಿ ಸ್ಟೆಪ್ ಕಣ.
ಓಹೋ, ಆಕ್ಟಿಂಗ್ ಬೇರೆ ಮಾಡ್ತೀಯಾ? ಮಾಡು ಮಾಡು, ಚೆನ್ನಾಗಿ ಮಾಡು. ಇದೇ ಆಕ್ಟಿಂಗ್ ನ ಟಿವಿ ಮುಂದೆ ಮಾಡಿದ್ರೆ ದುಡ್ಡಾದ್ರೂ ಸಿಗುತ್ತೆ. ಇನ್ನೊಂದ್ಸಲ ರೋಡಲ್ಲಿ ಆಕ್ಟಿಂಗ್ ಮಾಡ್ಬೇಕಲ್ಲ, ಬೆನ್ನಿಗ್ ಬಾಸುಂಡೆ ಬೀಳುತ್ತೆ.
ನಿಮ್ಗೆ ಗೊತ್ತಿಲ್ಲ, ನಾನು ಯಾವ ಮಾತಾಡ್ರಲ್ಲಿ ಫಸ್ಟ್, ಯಾವುದು ಕೇಳೇ ಮಾಡಲ್ಲ. ನಾನು
ನಾನೇ ದೇವ್ರು, I am god. ಹೌದೌದು, ನಾವೇ ದೇವ್ರು, ದೇವರಿಗಿಂತ ದೊಡ್ಡವರು. ದೇವ್ರ ನೀವು ರಾಕ್ಷಸರು, ನಮ್ಮ ಮ್ಯಾಮ್ನ ಬಿಟ್ಟಿಲ್ಲ, ಆಡ್ಕೊಂಡ್ರಿ. ದೇವ್ರಿಗೂ ಭಯ ಪಡಲ್ವಲ್ಲ. ಇದೇ ನಿಮ್ಗೆ ಇಷ್ಟೊಂದು ಕೊಬ್ಬಿರ್ಬಾರ್ದು, ಒಳ್ಳೇದಲ್ಲ.
ಓಹೋ, ನಿನ್ನಿಂದ ನಾವು ತಿಳ್ಕೊಬೇಕು ನೋಡ್ರು. ಲೇ, ಅಷ್ಟ್ ಕೇಳಿಟ್ಕೊಂಬರೋ. ಹೇ, ಬೇಡ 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 ಬೇಡ, ಕೇಳಲ್ಲ ಯಾಕೆ? ನನ್ನ ಕೈಯೇ ಇದೆಯಲ್ಲ, ಒಂದ್ ನಿಮಿಷ ತಾಳ್ರು. ಒಂದು, ಎರಡು, ಮೂರ್ ಮಲ ಅವ್ರೆ, ನಮ್ಗೆ ಒಳ್ಳೇದಾಗಲ್ಲ ಅಂತ ನಿನ್ನ
ಸುಮ್ಮನಿರು. ಸಾರಿ ಪುಟ್ಟ, ನಮ್ಮಿಂದ ತಪ್ಪಾಯ್ತು. ಬೇಗ ಸಾರಿ ಕೇಳ್ರು, ಆಮೇಲೆ ಹೇಳ್ತೀನಿ ಸಾರಿ ಯಾಕೆ ಕೇಳಿದ್ದು ಅಂತ. ನಂಗೆಲ್ಲ ಸಾರಿ ಕೇಳ್ಬೇಕಾಗಿರೋದು ಇವಳಿಗೆ. ಬೇಗ ಸಾರಿ ಕೇಳ್ರು.
ಸಾರಿ.
ಸಾರಿ. ಛೀ, ನಿಮ್ ಸಾರಿ ಯಾರಿಗ್ ಬೇಕು? ಕಾದಿದ್ದೆ ನಿಮ್ಗೆ. ಯಾಕೆ ಸಾರಿ ಕೇಳಿಸ್ದೆ? ಅಯ್ಯೋ, ನೀವ್ ಯಾರು ಅಬ್ಸರ್ವ್ ಮಾಡಿಲ್ವಾ? ಅವಳ ಕೈಯಲ್ಲಿ ಮೊಬೈಲ್ ಇತ್ತು. ನಾವೇನೇನ್ ಮಾತಾಡಿದೀವೋ, ಹೇಗೆ ಆಡಿದೀವೋ ಅದೆಲ್ಲ ಮೊಬೈಲಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದೇನೇನಾದ್ರೂ ಅವಳು ಮ್ಯಾಮ್ ತೋರ್ಸಿದ್ರ?
ಕರೆಂಟು, ನಾವು ಜೋಶಲ್ಲಿ ಏನೇನೋ ಮಾತಾಡ್ಬಿಟ್ವಿ. ದೇವ್ರೆ, ಸಾರಿ, ತಪ್ಪಾಯ್ತು, ಬೇಜಾರ್ ಮಾಡ್ಕೊಳ್ಬೇಡ. ನನ್ ಮುಖ ಏನೋ ನೋಡ್ತಿದ್ದೀರಾ? ಸಾರಿ ಕೇಳ್ರು ಜೋಳಿಗೆ.
ಸಾರಿ ದೇವ್ರೇ.
ಸಾರಿ ದೇವ್ರೆ.
ಚಕ ಡಿಂಕಿ ಚಕ ನಾಳೆ
ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ.
ಡಿಂಕಿ ಚಕ ಡಿಂಕಿ ಚಕ. ಮತ್ತೆ ಇನ್ನೊಂದ್ಸಲ, ನಾಳೆ ಶಾಲೆಗೆ ರಜಾ.
ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ. ಡಿಂಗ್ ಚಕ ಡಿಂಗ್ ಚಕ.
ಹಾ, ಓಕೆ.
ರಜಾ,
ಮಾಡೋಣ ಮಜಾ.
ಮಾಡೋಣ ಮಜಾ.
ಡಂಕನಕ್ಕ ಡಂಕನಕ್ಕ ಡಂಕ. ನಾಳೆ ಶಾಲೆಗೆ ರಜಾ,
ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ.
ಮಾಡೋಣ ಮಜಾ. ಡಂಕನಕ ಡಂಕನಕ. ಕರೆಕ್ಟ್ ಹಿಂಗ್ ಮಾಡಿ, ಡಿಂಕಿ ಹಿಂಗ್ ಮಾಡಿ, ಡಿಂಕನಕ ಡಂಕ. ಹಾ, ರೆಡಿ. ಆ ಥರ ಖುಷಿಯಾಗಿದ್ದೀರಾ?
ಓಹೋ, ನಾಳೆ ರಜಾ ಸಿಕ್ಕಿದ್ದಕ್ಕೆ ಇಷ್ಟೊಂದು ಖುಷಿಯಲ್ಲಿದ್ದೀರಾ?
ಮಾಡ್ತೀನಿ ನಿಮ್ಗೆ ಆಮೇಲೆ
ಮಾಡ್ತೀನಿ ಅಂತ ಫೋನು.
ಮಾಡ್ತೀನಿ ನಿಮ್ಗೆ.
ಅಂತ ಮಾಡ್ತೀನಿ ನಿಮ್ಗೆ ಅಂತ ಹಿಂಗೆ ನಂಬರ್ ಅವ್ರನ್ನ ನೋಡ್ಕೊಂಡು ನೋಡು, ಹಿಂಗೆ ನೋಡು ಅವರನ್ನ. ಹಾ, ಡಯಲ್ ಮಾಡು ಎಲ್ಲ ನೋಡಲ್ಲಿ, ಡಯಲ್ ಮಾಡು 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 ಮಾಡು, ಡಯಲ್ ಮಾಡು. ಹಾ, ಕಿವಿಗಿಟ್ಕೊ ಅವ್ರನ್ನ ನೋಡ್ಕೊಂಡು ಅಷ್ಟೇ. ನೋಡ್ತಾ ಇರು, ನೋಡ್ತಾ ಇರು. ಆ್ಯಕ್ಷನ್ ಆ್ಯಕ್ಷನ್ಗೆ ತಗೋಬೇಡ.
ಓಹೋ, ನಾಳೆ
ಓ ಇಂದ ನೋಡು, ಹಿಂಗೆ ಚಾಡಿ ಹೇಳೋ ಥರ. ಹಿಂಗ್ ಸ್ವಲ್ಪ ಕೈ ಹಿಂಗೆ ಇಟ್ಕೋ ಫೋನ್ ಹತ್ರ, ಹಿಂಗ್ ಕೈ ಹತ್ರ ಫೋನ್ ಹತ್ರ ಚಾಡಿ ಹೇಳೋ ಥರ. ಕಣ್ಣು ನೋಡು, ಆ್ಯಕ್ಷನ್
ಮ್ಯಾಮ್, ನಿಮ್ ಸ್ಟೂಡೆಂಟು ನಾಳೆ ರಜಾ ನಾಳೆ ರಜಾ ಅಂತ.
ಆ್ಯಕ್ಷನ್.
ಮ್ಯಾಮ್, ನಿಮ್ ಸ್ಟೂಡೆಂಟು ನಾಳೆ ರಜಾ ನಾಳೆ ರಜಾ ಅಂತ
ನಿಂಗೆ ಬರತ್ ಚಕ ಡಿಂಕಿ ಚಕ ನಾಳೆ
ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ.
ಡಿಂಕಿ ಚಕ ಡಿಂಕಿ ಚಕ ಮತ್ತೆ ಇನ್ನೊಂದ್ಸಲ ನಾಳೆ ಶಾಲೆಗೆ ರಜೆ ಮಾಡೋಣ ಮಜಾ.
ಶಾಲೆಗೆ ರಜಾ
ಮಾಡೋಣ ಮಜಾ.
ಡಂಕನಕ ಡಂಕನಕ ಡಂಕ ಡಂಕನಕ ನಾಳೆ ಶಾಲೆಗೆ ರಜಾ
ನಾಳೆ ಶಾಲೆಗೆ ರಜಾ, ಮಾಡೋಣ ಮಜಾ.
ಮಾಡೋಣ ಮಜಾ. ಡಂಕನಕ ಡಂಕನಕ ಬರತ್ತೆ. ಹಿಂಗ್ ಮಾಡಿ ಡಿಂಕಿ, ಹಿಂಗ್ ಮಾಡಿ ಡಿಂಕನಕ ಡಂಕ. ಹಾ ರೆಡಿ, ಆ ಥರ ಖುಷಿಯಾಗಿದ್ದೀರಾ?
ಓಹೋ, ನಾಳೆ ರಜಾ ಸಿಕ್ಕಿದ್ದಕ್ಕೆ ಇಷ್ಟೊಂದು ಖುಷಿಯಲ್ಲಿದ್ದೀರಾ?
ಮಾಡ್ತೀನಿ ನಿಮ್ಗೆ ಆಮೇಲೆ
ಮಾಡ್ತೀನಿ ಅಂತ ಫೋನು.
ಮಾಡ್ತೀನಿ ನಿಮ್ಗೆ.
ಅಂತ ಮಾಡ್ತೀನಿ ನಿಮ್ಗೆ ಅಂತ ಹಿಂಗೆ ನಂಬರ್ ಅವ್ರನ್ನ ನೋಡ್ಕೊಂಡು ನೋಡು, ಹಿಂಗೆ ನೋಡು ಅವ್ರನ್ನ. ಹಾ ಡಯಲ್ ಮಾಡು ಎಲ್ಲ ನೋಡಲ್ಲಿ, ಡಯಲ್ ಮಾಡು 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 ಡಯಲ್ ಮಾಡು. ಹಾ ಕಿವಿಗಿಟ್ಕೊ ಅವ್ರನ್ನ ನೋಡ್ಕೊಂಡು ಅಷ್ಟೇ. ನೋಡ್ತಾ ಇರು ನೋಡ್ತಾ ಇರು. ಆ್ಯಕ್ಷನ್ ಆ್ಯಕ್ಷನ್ಗೆ ತಗೋಬೇಡ.
ಓಹೋ ನಾಳೆ
ಇಂದ ನೋಡು, ಹಿಂಗೆ ಚಾಡಿ ಹೇಳೋ ಥರ. ಹಿಂಗೆ ಸ್ವಲ್ಪ ಕೈ ಹಿಂಗೆ ಇಟ್ಕೋ ಫೋನ್ ಹತ್ರ, ಹಿಂಗೆ ಕೈ ಹತ್ರ ಫೋನ್ ಹತ್ರ ಚಾಡಿ ಹೇಳೋ ಥರ. ಕಣ್ಣು ನೋಡು, ಆ್ಯಕ್ಷನ್.
ಮ್ಯಾಮ್, ನಿಮ್ ಸ್ಟೂಡೆಂಟು ನಾಳೆ ರಜಾ ನಾಳೆ ರಜಾ ಅಂತ ಮಾಡಲ್ವಲ್ಲ ಅವರು. ನಾಳೆ ರಜಾ ನಾಳೆ
ಮದುವೆ ಮಾಡಿದ್ದೀನಿ.
ಗಣೇಶನ್ ಮದ್ವೆ ಮಾಡಿದ್ದೀನಿ.
ಆಮೇಲೆ ಹೆಂಗೆ ನಾನು
ಹೆಂಗೆ ನಾನು
ಹೆಂಗೆ ನಾನು
ಇದೇ ಖುಷಿಗೆ ಇನ್ನೊಂದೆರಡು ಸ್ಟೆಪ್ ಹಾಕ್ತೀನಿ.
ಇದೇ ಖುಷಿಗೆ ಇನ್ನೊಂದೆರಡು ಸ್ಟೆಪ್ ಹಾಕ್ತೀನಿ.
ಇದೇ ಖುಷಿಗೆ
ಹಿಂಗೆ ಇದೇ ಖುಷಿಗೆ ಜಾಸ್ತಿ.
ಇದೇ ಖುಷಿಗೆ ಇನ್ನೊಂದು ಸ್ಟೆಪ್ ಹಾಕೋಣ.
ಹಾ ರೆಡಿ,
ರೆಡಿ? ಡಿಂಗ್ ಚಕ ಡಿಂಗ್ ಚಕ ಡಿಂಗ್ ಚಕ ಡಿಂಗ್.
ಹಾ ರೆಡಿ ರೆಡಿ ರೆಡಿ. ಡೈಲಾಗ್ ನೋಡ್ಕೊ, ಡೈಲಾಗ್ ನೋಡ್ಕೊ ಫಸ್ಟ್.
ಹೋಮ್ವರ್ಕ್ ಆಯ್ತಾ ಹೋಮ್ವರ್ಕ್ ಆಯ್ತಾ ಹೋಮ್ವರ್ಕ್ ಆಯ್ತಾ ಅಂತ
ಹೋಮ್ವರ್ಕ್ ಆಯ್ತಾ ಹೋಮ್ವರ್ಕ್ ಆಯ್ತಾ ಅಂತ
ಹೋಮ್ವರ್ಕ್ ಆಯ್ತಾ? ಹೋಮ್ವರ್ಕ್ ಹೋಮ್ವರ್ಕ್ ಆಯ್ತಾ?
ಜೋರು ಜೋರು ವಾಯ್ಸ್. ಓಮ್ ಅಲ್ಲ, ಹೋಮ್ವರ್ಕ್.
ಹೋಮ್ವರ್ಕ್
ಹೋಮ್ವರ್ಕ್ ಆಯ್ತಾ? ಹೊಟ್ಟೆಯಿಂದ ಮಾತಾಡ.
ಹೋಮ್ವರ್ಕ್ ಆಯ್ತಾ? ಹೋಮ್ವರ್ಕ್ ಆಯ್ತಾ ಅಂತ ವರ್ಕ್ ಹೋಮ್ ವರ್ಕ್ ಹೋಮ್
ಇಲ್ಲ, ವರ್ಕ್ ಅಲ್ಲ, ವರ್ಕ್. ಹಾ ಜೋರಾಗಿ ಥ್ರೋ ಮಾಡು ವಾಯ್ಸು. ವಾಯ್ಸೇ ಇಲ್ಲ ಇವನಿಗೆ ಯಾಕೋ.
ಹೋಮ್ವರ್ಕ್ ಆಯ್ತಾ? ಹೋಮ್ವರ್ಕ್ ಆಯ್ತಾ ಅಂತ.
ಹಾ ಕಣ್ಣಿಂದ ಹೇಳು, ಹೋಮ್ವರ್ಕ್ ಆಯ್ತಾ ಹೋಮ್ವರ್ಕ್ ಆಯ್ತಾ ಅಂತ.
ಹೋಮ್ವರ್ಕ್ ಆಯ್ತಾ? ಹೋಮ್ವರ್ಕ್ ಆಯ್ತಾ ಅಂತ
ಹಾ ಅಂತ
ಆಯ್ತಾ ಅಂತ.
ಅಂತ
ಅಂತ ಅಲ್ಲ, ಆಯ್ತು ಅಂತ.
ಅಂತ ಅಂತ
ಹಾ ಹೋಮ್ವರ್ಕ್ ಆಯ್ತಾ ಹೋಮ್ವರ್ಕ್ ಆಯ್ತಾ ಅಂತ.
ಹೋಮ್ವರ್ಕ್ ಆಯ್ತಾ? ಹೋಮ್ವರ್ಕ್ ಆಯ್ತಾ ಅಂತ.
ಹಾ
ನಾಳೆ ನಾಳೆ ಅಂತ ನಾನು ಗಣೇಶನ್ ಮದ್ವೆ ಮಾಡ್ಬಿಟ್ಟೆ.
ಹಾ ಖುಷಿಯಾಗಿ ಕಣ್ಣಿಂದ ಹೇಳು.
ನಾಳೆ
ನಾಳೆ
ನಾಳೆ ನಾಳೆ ಅಂತ ನಾನು ನಾಳೆ ನಾಳೆ ಅಂತ ನಾನು ಗಣೇಶನ್ ಮದ್ವೆ ಮಾಡ್ಬಿಟ್ಟೆ.
ಫಾಸ್ಟಾಗಿ ಮಾಡ್ಕೋ, ಅದನ್ನ ಸ್ಲೋ ಮಾಡ್ಬೇಡ. ಹಾ
ಹೆಂಗೆ ನಾನು
ಹೆಂಗೆ ನಾನು
ಹಾ
ಇದೆ
ಇದೇ ಖುಷಿಗೆ ಇದೇ ಖುಷಿಗೆ
ಇನ್ನೊಂದೆರಡು ಸ್ಟೆಪ್ ಹಾಕೋಣ.
ಇನ್ನೊಂದೆರಡು ಸ್ಟೆಪ್ ಹಾಕೋಣ.
ರೆಡಿ? ಹಾ ಅಂತ ಹಾಕೋಣ. ಹಾ ಅಂದ ತಕ್ಷಣ ಶುರು ಮಾಡ್ಬೇಕು ನೀನು.
ಹಾ
ಹಾ, ರೆಡಿ.
ರೆಡಿ ಅಲ್ಲ, ಇದೇ ಖುಷಿಗೆ ಇನ್ನೊಂದೆರಡು ಸ್ಟೆಪ್ ಹಾಕೋಣ ಕೇಳು.
ಹಾ, ಇದೇ ಖುಷಿಗೆ ಇನ್ನೊಂದೆರಡು ಸ್ಟೆಪ್ ಹಾಕೋಣ.
ಖುಷಿಯಾಗಿ ಜೋಶಾಗಿ ಕೇಳು ದೀಕ್ಷು. ಇದೇ ಖುಷಿಗೆ ಹೊಟ್ಟೆಯಿಂದ ಮಾತಾಡು.
ಇದೇ ಖುಷಿಗೆ ಇನ್ನೊಂದೆರಡು ಸ್ಟೆಪ್ ಹಾಕೋಣ.
ಹಾ, ರೆಡಿ.
ನಾ ನೀನ್ ಮಾಡು, ಅವ್ರು ರೆಡಿ ಅಲ್ಲ.
ಆ ರೆಡಿ.
ರೆಡಿ ಬೇಡ, ರೆಡಿ ಬೇಡ, ಡೈರೆಕ್ಟ್ ಆಗಿ ಹಾಕು ನೀನು.
ಜಿಂಗಿ ಚಕ
ಅಲ್ಲ, ಇದೇ ಖುಷಿಗೆ ಹೇಳು.
ಇದೇ ಖುಷಿಗೆ ಇನ್ನೊಂದೆರಡು ಸ್ಟೆಪ್ ಹಾಕೋಣ.
ಹಾ ಹಾಕು ಹಾಕು, ಜಿಂಕ್ ಚಕ್ಕ.
ಹಾ,
ಹಾ ಅಷ್ಟೇ ಅಷ್ಟೇ, ರೆಡಿ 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 ಅಷ್ಟೇ.
ಜಿಂಗಿ ಚಕ ಜಿಂಗಿ.
ಫಾಸ್ಟ್ ಆಗಿ ತಗೋ, ಬೋರ್ ಮಾಡ್ಬೇಡ. ಹಿಂಗೆ ಸಖತ್ ಸಖತ್.
ಸಖತ್ ಸಖತ್.
ಹಾ ಆಮೇಲೆ ನೀನಂದ್ರೇನು ಹಿಂಗೆ ಕೂತ್ಕೋ.
ನೀನಂದ್ರೇನು, ನಿನ್ ಟ್ಯಾಲೆಂಟ್ ಅಂದ್ರೇನು?
ನೀನಂದ್ರೇನು, ನಿನ್ ಟ್ಯಾಲೆಂಟ್ ಅಂದ್ರೇನು?
ನೀನಂದ್ರೇನು, ನಿನ್ ಟ್ಯಾಲೆಂಟ್ ಅಂದ್ರೇನು?
ಹಾ ವಾ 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 ವಾ.
ವಾ ವಾ ವಾ,
ವಾ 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 ವಾ.
ಹಾ ಅಷ್ಟು ಮಾತ್ರ, ಅಷ್ಟು ಮಾತ್ರ ತಗೋ, ಅಷ್ಟು ಮಾತ್ರ ತಗೋ.
ಸಖತ್ ಕಣೋ ನೀನು.
ಏ ಸಖತ್ ಕಣೋ ನೀನು.
ಏ ಸಖತ್ ಕಣೋ ನೀನು.
ಹಾ ಹಿಂಗೆ ನೀನಂದ್ರೇನು, ನಿನ್ ಟ್ಯಾಲೆಂಟ್ ಅಂದ್ರೇನು?
ನೀನಂದ್ರೇನು?
ನೀನಂದ್ರೇನು, ನಿನ್ ಟ್ಯಾಲೆಂಟ್ ಅಂದ್ರೇನು?
ವಾ
ವಾ ವಾ ಹಿಂಗೆ ವಾ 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 ವಾ.
ವಾ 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 ವಾ
ಹಾ ಜೋರು ಸೌಂಡ್ ಕೇಳ್ಬೇಕು,
ವಾ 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 ವಾ
ಸೌಂಡ್ ಚಪ್ಪಾಳೆ ಸೌಂಡ್ ಕೇಳ್ಬೇಕಂತ ಇದೀನಿ.
ವಾ ವಾ ವಾ.
ಬ್ಯಾಟ್ರಿ ಡೌನು ಫುಲ್ಲು, ನಿಂಗೆ ಎನರ್ಜಿನೇ ಇಲ್ವಲ್ಲ, ನನಗೆ ಲೇಟ್ ಆಗುತ್ತೆ. ಹಾ
ನಾನ್ ಪ್ರಾ
ನಾ ಹೊಡಿಯಕ್ ಬಂದ್ರು, ನನ್ನ ಹೊಡಿಯಕ್ಕೆ ಬಂದ್ರು.
ನನ್ನ ಹೊಡಿಯೋಕೆ ಬಂದ್ರು. ಹಾ
ಸ್ಕೇಲ್ ತಗೊಂಡು ರಪ್ ಅಂತ ಬಿಸಾಕ್ದೆ.
ಸ್ಕೇಲ್ ತಗೊಂಡು ರಪ್ಪಂತ ಬಿಸಾಕ್ದೆ.
ಹ್ಮ್
ಕಣ್ಣು ಇಷ್ಟು ದೊಡ್ಡದ್ ಮಾಡಿ
ಕಣ್ಣು
ಹಾ ಅದನ್ನ
ಮ್ಯಾಮ್ ನನ್ನ
ದೊಡ್ಡದ್ ಮಾಡಿ.
ಹಿಂಗ್ ತಗೋ. ನಾನು ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲ ಅಂತ ನನ್ನನ್ನು ಹೊಡೆಯೋದಕ್ಕಿಂತ ಒಂದು ಸ್ಕೇಲ್ ತಗೊಂಡ್ ಬಂದ್ರು.
ನಾನು ಪ್ರಾಜೆಕ್ಟ್ ವರ್ಕ್ ಮಾಡಿ
ನಾನು ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲ, ದೇಹದಿಂದ ಸ್ವಲ್ಪ ಆಕ್ಟಿಂಗ್ ಇರ್ಲಿ.
ನಾನು ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲ ಅಂತ ನನ್ನನ್ನ
ನನ್ನನ್ನ ಸ್ಕೇಲ್ ತಗೊಂಡು ಹೊಡಿಯೋಕ್ ಬಂದ್ರು.
ಸ್ಕೇಲ್ ತಗೊಂಡು ಹೊಡಿಯಕ್ ಬಂದ್ರು.
ನಾನು ಆ ಸ್ಕೇಲ್ನ ರಪ್ಪ ಅಂತ ತೆಗೆದು ಬಿಸಾಕ್ದೆ.
ನಾನು ಆ ಸ್ಕೇಲ್ನ ರಪ್ ಅಂತ ತಗೊಂಡು ಬಿಸಾಕ್ದೆ.
ಹಾ
ಕಣ್ಣು ಕಣ್ಣಿಷ್ಟು ದೊಡ್ಡದ್ ಮಾಡಿ
ಕಣ್ಣು ಇಷ್ಟು ದೊಡ್ಡದು ಮಾಡಿ, ಕಣ್ಣು ಇಷ್ಟು ದೊಡ್ಡದು ಮಾಡಿ
ಕಣ್ಣು ಇಷ್ಟು ದೊಡ್ಡದು ಮಾಡಿ
ನುಂಗೋ ತರ ನೋಡ್
ನುಂಗೋ ತರ ನೋಡ್ದೆ,
ನುಂಗೋ ತರ ನೋಡ್ದೆ,
ನುಂಗೋ ತರ ನೋಡ್ದೆ ನೋಡು.
ನುಂಗೋ ತರ ನೋಡ್ದೆ ನೋಡು.
ನುಂಗೋ ತರ ನುಂಗೋ ತರ ನೋಡ್ದೆ ನೋಡು.
ಸೈಲೆಂಟ್ ಆಗ್ಬಿಟ್ರು
ಸೈಲೆಂಟ್ ಆಗಿ ಹೋದ್ರು, ಸೈಲೆಂಟ್ ಆಗಿ ಹೋದ್ರು.
ಸೈಲೆಂಟ್ ಆಗಿ ಹೋದ್ರು ಹೋದ್ರು.
ಎಲ್ರು.
ಹಾ ನಗ್ತಿರಲ್ಲ ಆ ಥರ. ಓಕೆ, ಅಷ್ಟು ಪ್ರಾಕ್ಟೀಸ್ ಮಾಡು. ಡೈಲಾಗ್ ಹೇಳ್ಕೊಡಿ ಮೇಡಮ್.
ನಾನು ಪ್ರಾಜೆಕ್ಟ್
ಗೊತ್ತಿಲ್ಲ, ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಗೊತ್ತಿಲ್ಲ, ಹೇಳ್ತೀನಿ ಕೇಳಿಸ್ಕೊಳ್ಳಿ.
ನಾನು ಎರಡು ಜಡೆನೇ ಹಾಕೊಂಡು ಹೋಗಿರ್ಲಿಲ್ಲ, ಎರಡು ಜಡೆ ಹಾಕೊಂಡೇ ಹೋಗಿರ್ಲಿಲ್ಲ.
ಹಾ ಹಾ ನಾನು ಎರಡ ನಾನಿವತ್ತು ಎರಡು ಜಡೆ ಹಾಕೊಂಡೇ ಹೋಗಿರ್ಲಿಲ್ಲ.
ನಾನಿವತ್ತು ಎರಡು ಜಡ ಹಾಕೊಂಡೆ.
ಅಲ್ಲ ಖುಷಿಯಲ್ಲಿ ನಾನು ಇವತ್ತು ಎರಡು ಜಡೆ ಹಾಕೊಂಡೇ ಹೋಗಿರ್ಲಿಲ್ಲ.
ನಾನಿವತ್ತು ಎರಡು ಜಡ ಹಾಕೊಂಡೇ ಹೋಗಿರ್ಲಿಲ್ಲ.
ಸ್ಟೈಲಾಗಿ ಹಿಂಗೆ ಹೋಗಿದ್ದೆ.
ಸ್ಟೈಲ್ ಆಗಿ ಹಿಂಗೆ ಹೋಗಿದ್ದೆ.
ಇಷ್ಟ ಎಲ್ಲ ಹಿಂಗೆ ಹೋಗಿದ್ದೆ.
ಕೇಳಿದ್ರೆ ಜ್ವರ ಹುಷಾರಿಲ್ಲ ಅಂತ,
ಮ್ಯಾಮ್ ಬಂದು ಕೇಳಿದ್ರ ಸ್ವಲ್ಪ ಚೇಂಜಸ್ ಮಾಡಿ.
ಮ್ಯಾಮ್ ಬಂದು ಕೇಳಿದ್ರು.
ತಕ್ಷಣ ನಾನು
ತಕ್ಷಣ ನಾನು
ಜ್ವರ ಹುಷಾರಿಲ್ಲ ಅಂತ
ಹುಷಾರಿಲ್ಲ
ಹುಷಾರಿಲ್ಲ, ಜ್ವರ ಮ್ಯಾಮ್,
ಕಣ್ಣೀರ್ ಮೇಲೆ ಕಣ್ಣೀರು ಸುರಿಸ್ತಾ ಇದ್ದೆ.
ಅಂತ ಕಣ್ಣೀರ್ ಮೇಲೆ ಕಣ್ಣೀರು ಸುರಿಸ್ತಾ ಇದ್ದೆ.
ಅಂತ ಕಣ್ಣೀರ್ ಮೇಲೆ ಕಣ್ಣೀರ್ ಸುರಿಸ್ತಿದ್ದೆ. ಹೆಂಗೆ ನಾನು
ಹೆಂಗೆ ನಾನು
ಹೆಂಗೆ ನಾನು
ಹೆಂಗೆ ನಾನು
ಆಮೇಲೆ ಆ ಇದೇ ಖುಷಿಗೆ ಎರಡು ಡ್ಯಾನ್ಸ್ ಸ್ಟೆಪ್ಪು.
ಡ್ಯಾನ್ಸ್.
ಇದೇ ಖುಷಿಗೆ ಏನು ನಿಂದು ನಿಂದು ಖುಷಿಯಾಗಿ ಹೇಳು, ನನ್ನ ನೋಡು.
ಇದೇ ಖುಷಿಗೆ ಇದೇ ಖುಷಿಗೆ ಇದೇ ಖುಷಿಗೆ ಎರಡು ಸ್ಟೆಪ್ ಕಣ.
ಇದೇ ಖುಷಿಗೆ ಎರಡು ಸ್ಟೆಪ್ ಕಣ. ಹಾ ರೆಡಿ ಅಷ್ಟೇ, ಮತ್ತೆ ಕುಣಿಬೇಕು.
ನಾನು ಎರಡು ಜಡೆ ಹಾಕೊಂಡೆ ಹೋಗಿರ್ಲಿಲ್ಲ.
ದೀಕ್ಷು ಹೀಗೆ ಚಾರ್ಜ್. ಇದೇ ಖುಷಿಗೆ ಎರಡು ಸ್ಟೆಪ್ ಕಣ.
ಇದೇ ಖುಷಿಗೆ ಎರಡು ಸ್ಟೆಪ್ ಕಣ.
ಈಗ ಇಬ್ರು
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ, ಇಬ್ರು ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ
ಹೇಳು, ಎಲ್ಲಿ ನೋಡ್ತಾ ಇದ್ಯಾ ಹೇಳು.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ.
ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹೇಳ್ತೀನಿ ಕೇಳಿಸ್ಕೊಳ್ಳಿ ಹಂಗೆ. ಹಾ
ಇವತ್ತು ನಾನು ಎರಡು ಜಡೆ ಹಾಕೊಂಡೇ ಹೋಗಿರ್ಲಿಲ್ಲ, ಹೀಗೆ ಸ್ಟೈಲಾಗಿ ಹೋಗಿದ್ದೆ. ಮ್ಯಾಮ್ ಬಂದ್ ಕೇಳಿದ್ರ, ಅದಕ್ಕೆ ನಾನು ಮ್ಯಾಮ್ ಒಂದ್ಸಲ ಮ್ಯಾಮ್ ಬಂದ್ ಕೇಳಿದ್ರ
ರೆಡಿ ಅಲ್ಲ ಲಾಸ್ಯ? ಹಾ ಹಾ ಮಾನಿಟ್ರ್ ಮಾಡ್ಕೊಬಿಟ್ಟ. ಮ್ಯಾಮ್ ಬಂದು ಕೇಳಿದ್ರಾ? ಸ್ವಲ್ಪ
ಮ್ಯಾಮ್ ಬಂದು ಕೇಳಿದ್ರ, ಅದಕ್ಕೆ ನಾನು ಮ್ಯಾಮ್ ಮ್ಯಾಮ್ ಹುಷಾರಿಲ್ಲ ಮ್ಯಾಮ್, ಜ್ವರ ಮ್ಯಾಮ್ ಅಂತ ಕಣ್ಣೀರ್ ಮೇಲೆ ಕಣ್ಣೀರ್ ಸುರಿಸ್ತಿದ್ದೆ. ಹೆಂಗೆ ನಾನು
ಅದ್ ಹಿಂಗೆ ಕಣ್ಣೀರ್ ಮೇಲೆ ಕಣ್ಣೀರ್ ಸುರಿಸ್ತಿದೆ.
ಕಣ್ಣೀರ್ ಮೇಲೆ ಕಣ್ಣೀರ್ ಸುರಿಸ್ತಿದ್ದೆ. ಹೆಂಗೆ ನಾನು?
ಇದೇ ಇದೇ ಖುಷಿಗೆ ಇನ್ನೊಂದಲ್ಲಿ ಸ್ಟೆಪ್ ಕಣ.
ಖುಷಿಯಾಗಿ ಹೇಳ ದೀಕ್ಷು, ಫುಲ್ಲು ಖುಷಿ.
ಇದೇ ಖುಷಿಗೆ ಇನ್ನೊಂದಲ್ಲಿ ಸ್ಟೆಪ್ ಕಣ.
ಏ ಇದೇ ಎರಡು ಆಕ್ಷನ್.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ.
ಹೇಳ್ತೀನಿ ಕೇಳಿ. ಇವತ್ ನಾನು ಎರಡು ಜಡೆ ಹಾಕೊಂಡು ಹೋಗಿರ್ಲಿಲ್ಲ.
ಹೇಳ್ತೀನಿ ಕೇಳಿ ಅಲ್ಲ, ಕೇಳಿಸ್ಕೊಳ್ಳಿ
ಹೇಳ್ತೀನಿ ಕೇಳಿಸ್ಕೊಳ್ಳಿ,
ಕೇಳಿಸ್ಕೊಳ್ಳಿ, ಖುಷಿಯಾಗಿ ಹೇಳು ಒಂದ್ಸಲ.
ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾ ರೆಡಿ ಆಕ್ಷನ್.
ನಾನ ಯಾವ ಫಸ್ಟ್
ಅದ್ರಲ್ಲಿ ಫಸ್ಟು ಯಾರಿಗೂ ಕೇರೆ ಮಾಡಲ್ಲ.
ಯಾರಿಗೂ ಕೇರೆ ಮಾಡಲ್ಲ.
ಯಾರಿಗೂ ಕೇರೆ ಮಾಡಲ್ಲ, ಯಾರಿಗೂ ಕೇರೆ ಮಾಡಲ್ಲ.
ಹಿಂಗೆ ಯಾರಿಗೂ ಕೇರೆ ಮಾಡಲ್ಲ. ಹಾ
ನಾನೇ ದೇವ್ರು. ಹೆಂಗೆ?
ನಾನೇ ದೇವ್ರು, I am god.
ನಾನೇ ದೇವರು,
ಹಿಂಗೆ ಚೆನ್ನಾಗಿ ಹೇಳು, ನಾನೇ ದೇವ್ರು.
ನಾನೇ ದೇವರು, ನಾನೇ ದೇವರು,
ಜೋರು. ದೇವ್ರು ಅಂತ ಸಾಯಿಸ್ಬೇಡ, ಎತ್ತು ವಾಯ್ಸ್ನ.
ದೇವರು,
ನಾನೇ ದೇವ್ರು, I am god.
ನಾನೇ ದೇವರು. I am God.
ಹಾ ಆಮೇಲೆ
ಆಮೇಲೆ ದೇವ್ರಿಗೆ ಹೌದೌದು ನಾವೇ ದೇವ್ರು,
ಹೌದೌದು ನಾವೇ ದೇವ್ರು,
ಹೌದೌದು, ನಾವೇ ದೇವ್ರು,
ದೇವ್ರಿಗಿಂತಾನು ದೊಡ್ಡವರು.
ದೇವ್ರಿಗಿಂತಲೂ ದೊಡ್ಡವ್ರು ಕಣ್ರು.
ದೇವ್ರಿಗಿಂತಲೂ ದೊಡ್ಡವ್ರು ಕಣ್ರು.
ಏ ಹಾ ಏ ಅಲ್ಲ, ಏ. ಹಾ ರೆಡಿ ರೆಡಿ, ಇನ್ನೊಂದ್ಸಲ ಇನ್ನೊಂದ್ಸಲ ಅದು ಹೇಳಿ ನೀನು.
ನಾನ್ ಯಾಮರ್ಸೋದ್ರಲ್ಲಿ ಫಸ್ಟು,
ನಿಮ್ಗೆ ಗೊತ್ತಲ್ಲ ಖುಷಿ,
ನಿಮ್ಗೆ ಗೊತ್ತಲ್ಲ ನಾನು ಯಾವ ಮನುಷ್ಯರಲ್ಲಿ ಫಸ್ಟ್.
ಯಾರಿಗೂ ಕೇರೆ ಮಾಡಲ್ಲ.
ಯಾರಿಗೂ
ಯಾರಿಗೂ ಕೇರೆ ಮಾಡಲ್ಲ, ಬೋಲ್ಡ್ ಆಗಿ ಹೇಳು ಹಿಂಗೆ, ಯಾರಿಗೂ
ಯಾರು ಕೇಳೆ.
ಎಲ್ಲ ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ,
ಹೆಂಗೆ ಎಲ್ಲ ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ.
ಎಲ್ಲ ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ.
ಹಾ
ಇವತ್ತು ಬೆಂಚಿಪೆ ಗ್ಯಾರಂಟಿ ಹೋಗುತ್ತೆ.
ಅದು ಹಲ್ಲು ಕಚ್ಚಿನಿ, ಬೆಣ್ಣೆ ಸಿಪ್ಪೆ ಗ್ಯಾರಂಟಿ ಹೋಗುತ್ತೆ.
ಇವತ್ತು ಬೆಂಚಿಪೆ ಗ್ಯಾರಂಟಿ ಹೋಗುತ್ತೆ.
ಹಾ ರೆಡಿ ಬಿಟ್ಟ. ಮೇಲೇನು ಒಂದ್ಸಲ ನೋಡ್ಬೋದು, ವಿಡಿಯೋ ನೋಡ್ಬೋದು.
ಕೇಳೆ ಮಾಡಲ್ಲ.
ಮತ್ತೆ ಯಾಕೆ ಇರ್ತೀಯ, ಮುಂದೆನೆ ಇಡು.
ಯಾರಿಗೂ ಕೇಳೆ ಯಾರಿಗೂ ಕೇಳೆ ಮಾಡಲ್ಲ,
ಯಾರ್ ಯಾರಿಗೋ ಕೇರೆ ಮಾಡಲ್ಲ, ಮುಂದೆ ಇಡು ಕಾಲ್ನ. ಹಾ
ಕೇಳೆ ಮಾಡಲ್ಲ.
ನಾನೇ ದೇವರು,
ನಾನೇ
ನಾನೇ ದೇವರು,
I am God.
ನಗ್ತಾ ನಗ್ತಾ ಹೇಳ್ಬೇಕು, ನಗ್ತಾ ನಗ್ತಾ
I am God. ನಾನೇ ದೇವರು, I am God.
ಹೌದೌದು, ನಾವೇ ದೇವ್ರು, ದೇವ್ರಿಗಿಂತ ದೊಡ್ಡವರು, ದೇವ್ರಿಗಿಂತ ದೊಡ್ಡವರು.
ಹಿಂಗೆ ಹಿಂಗೆ ಹಿಂಗೆ. ಹಾ ಹಿಂಗೆ ಇರಿಯಲ್ಲ. ಹಾ ರೆಡಿ.
ಕೊಂಡ್ರಿ.
ಬಿಟ್ಟಿಲ್ಲ, ಹಾರ್ಕೊಂಡ್ರಿ.
ನಮ್ಮ ಮ್ಯಾಮ್ನು ಬಿಟ್ಟಿಲ್ಲ, ಆಡ್ಕೊಂಡ್ರಿ.
ಈಗ ದೇವರಿಗೂ
ಈಗ ದೇವ್ ಈಗ ದೇವ್ರಿಗೂ ಭಯ ಪಡಲ್ವಾ?
ಭಯ
ಈಗ ದೇವ್ರಿಗೂ ಭಯ ಪಡಲ್ವಾ?
ಇದೆ ನಿಮ್ಗೆ,
ಇದೆ ನಿಮ್ಗೆ, ಇದೆ
ಇದೇ ನಿಮ್ಗೆ,
ಇಷ್ಟೊಂದು ಇರಬಾರ್ದು,
ಮಾಡ್ತೀನಿ, ಇದೆ ಇದೆ ನಿಮ್ಗೆ. ಇಷ್ಟೊಂದು ಇರಬಾರ್ದು,
ಒಳ್ಳೇದಲ್ಲ.
ಇದೇ ಇದೇ ನಿಮ್ಗೆ.
ಇಷ್ಟೊಂದು ಕೊಬ್ಬು ಇರಬಾರ್ದು, ಒಳ್ಳೇದಲ್ಲ,
ಇಷ್ಟೊಂದ್ ಇದೆ ಇದೆ ಇಷ್ಟೊಂದ್ ಕೊಬ್ಬಿರ್ಬಾರ್ದು, ಒಳ್ಳೇದಲ್ಲ.
ಒಳ್ಳೇದಲ್ಲ. ಹಾ ಅಷ್ಟು.
ಛೀ,
ಷಷ್ಠಿ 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 ಹಂಗಲ್ಲ ಷಷ್ಠಿ ಪುಟ್ಟ, ಫಾಸ್ಟ್ ಆಗಿ ಬಾ, ಹಿಂಗೆ ಫಾಸ್ಟ್ ಆಗಿ ಬಾ ಬಾ ಬಾ. ಹಾ ಇಷ್ಟು. Ready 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 ready. ಹುಷಾರು ಹುಷಾರು, ಗಾಡಿ ಸೀದಾ ಬಂದ್ಬಿಟ್ಟು ಅಲ್ಲಿ ಲಾಸ್ಟ್ ಟೈಮ್ ಪಕ್ಕ ನಿಂತು. ಓಕೆ ಹೋಗು,
ದೇವ್ರಿಗೂ ಕೊಬ್ಬ
ಅಲ್ಲಿಂದ ಹೇಳು ಈಗ.
ಇದೇ ನಿಮ್ಗೆ, ಇಷ್ಟೊಂದು ಕೊಬ್ಬಿರ್ಬಾರ್ದು.
ಒಳ್ಳೇದಲ್ಲ.
Ready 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 action. ಇಲ್ಲಿ ನೋಡು, ದೇವ್ರಿಗೂ ಭಯ ಪಡಲ್ವಾ? ಏ ನನ್ನ ಕೈನೇ ಇದೆ, ಆ ಕಡೆ ಆ ಕಡೆ, ಇವಳಿಗೆ ಇವಳಿಗೆ ನನ್ನ ಕೈನೇ ಹಿಂಗೆ, ನನ್ನ ಕೈನೇ ಇದೆ ಅಲ್ವಾ?
Scale ಯಾಕೆ ಸ್ಕೇಲ್ ಯಾಕೆ ಸ್ಕೇಲ್ ಯಾಕೆ? ನನ್ನ ಕೈನೂ ಇದೆ, ನನ್ನ ಕೈನೂ ಇದೆ ಅಲ್ವಾ?
ಹಾ ಹಾ one two three
One two three four five one.
One two three.
ಅಂತ ಬಂದ್ಬಿಡು ಹಿಂದೆ. ಮೂರು ಮೊಳ ಇದೆಯಾ?
ಮೂರು ಮೊಳ ಮೂರು ಮೊಳ ಇದೆ,
ಜೋರು ಜೋರು, ನಗ್ತಾ ನಗ್ತಾ. ಮೂರು ಮೊಳ ಇದೆಯಾ?
ಮೂರು ಮೊಳ ಇದೆಯಾ?
ಮೂರು ಮೊಳ ಸತ್ತೋರ್ ತರ ಮಾಡ್ಬೇಡ ಕಣೋ. ಮೂರು ಮೊಳ ಇದೆಯಾ?
ಮೂರು ಮೊಳ ಮೂರು ಮೊಳ ಇದೆಯಾ?
ಕಣ್ಣು ದೊಡ್ಡದು. ಹಾ ನಮಗೆ ಒಳ್ಳೇದಾಗಲ್ಲ ಅಂತೀಯಾ?
ನಮ್ಗೆ ಒಳ್ಳೇದಾಗಲ್ಲ ಅಂತ್ಯಾ? ನಿನ್ನ
ನಮ್ಗೆ ಒಳ್ಳೇದಾಗಲ್ಲ ಅಂತ, ನಮ್ಗೆ ಒಳ್ಳೇದಾಗಲ್ಲ,
ಜೋರು ಜೋಶ್, ನಮ್ಗೆ ನಮ್ಗೆ ಒಳ್ಳೇದಾಗಲ್ಲ ಅಂತ ಎನರ್ಜಿ.
ನಮ್ಗೆ ಒಳ್ಳೇದಾಗಲ್ಲ ಅಂತ ನಿನ್ನ
ನಿನ್ನ
ಹಾ ಅಷ್ಟು ದೀಕ್ಷು, ಎನರ್ಜಿ ಇರ್ಲಿ ದೀಕ್ಷು, ಎನರ್ಜಿ ಇಲ್ಲ ನಿಂಗೆ.
ಹೊಡಿಯಕ್ ಹೋಗ್ತಾನೆ ಅನ್ಸುತ್ತೆ. ನಿಲ್ಸು, ಸಾರಿ ನಮ್ಮಿಂದ.
ಅಬ್ಸರ್ವ್ ಮಾಡಿದ್ದೀರಾ?
ಫೋನಲ್ಲೆಲ್ಲ ರೆಕಾರ್ಡ್ ಮಾಡಿದಿದ್ರೆ
ಫೋನಲ್ಲೆಲ್ಲ ರೆಕಾರ್ಡ್ ಮಾಡಿದ್ರೆ
ನಾವ್ ಏನೇನ್ ಮಾತಾಡಿದ್ವೋ, ನಾವ್ ಹೆಂಗ್ ಆಡಿದ್ವೋ ಎಲ್ಲ ಹೇಳ್ಬಿಡ್ತಾಳೆ, ಎಲ್ಲ ತೋರಿಸ್ಬಿಡ್ತಾಳೆ,
ನಾವ್ ಹೆಂಗ್ ಮಾತಾಡಿದೀವೋ, ಹೆಂಗ್ ಹೆಂಗ್ ಆಡಿದೀವೋ ಎಲ್ಲ ಟೀ ಮ್ಯಾಮ್ ತೋರಿಸ್ಬಿಡ್ತಾಳೆ.
ಮ್ಯಾಮ್ಗೆ ತೋರಿಸ್ಬಿಡ್ತಾಳೆ.
ದೀಕ್ಷು ಕರೆಕ್ಟು ಜೋಶಲ್ಲಿ ಜಾಸ್ತಿ ಮಾತಾಡ್
ಅಯ್ಯೋ ಕರೆಕ್ಟು, ಜೋಶಲ್ಲಿ ಜಾಸ್ತಿನೇ ಮಾತಾಡಿದ್ವಿ. ಜೋರು ಜೋರು ಕರೆಕ್ಟು. ಏಯ್ ಫಾಸ್ಟಾಗಿ ಮಾತಾಡ.
ಅಯ್ಯೋ
ಅಯ್ಯೋ ಕರೆಕ್ಟ್, ಅಯ್ಯೋ ಕರೆಕ್ಟು, ಜೋಶಲ್ಲಿ ಜಾಸ್ತಿನೇ ಮಾತಾಡಿದ್ವಿ.
ಜಾಸ್ತಿ
ಜೋರು ಜೋರು.
ದೇವ್ರೇ ಸಾರಿ.
ದೇವ್ರೇ ಸಾರಿ.
ಬೇಜಾರ್ ಮಾಡ್ಕೋಬೇಡ.
ದೇವ್ರೇ ಸಾರಿ.
ಬೇಜಾರ್ ಮಾಡ್ಕೋಬೇಡ.
ದೇವ್ರೇ ಸಾರಿ.
ನಿನಗೆ ಎಷ್ಟು ಮಾಡ್ಕೋ.
ದೇವ್ರೇ ಸಾರಿ.
ಬೇಜಾರ್ ಮಾಡ್ಕೋಬೇಡ.
ತಪ್ಪ ಬೇಜಾರ್ ಮಾಡ್ಕೊಂಡ್ಬೇಡ, ತಪ್ಪಾಯ್ತು.
ನೋಡು ನೋಡು ಅವರನ್ನ ನೋಡ್ತಾ ಇರೋ. ಹಾ, ಅಲ್ಲ ಅಲ್ಲ, ಇವನಿಗೆ ದೇವ್ಗೆ ರಿಯಾಕ್ಷನ್ ಕೊಡು, ನನ್ ಮುಖ ನೋಡ್ಬೇಡ.
ದೇವ್ರೇ ಸಾರಿ, ತಪ್ಪಾಯ್ತು, ಬೇಜಾರ್ ಮಾಡ್ಕೊಂಡ್ಬೇಡ.
ಹಾ.
ಕೇಳ್ರ ದೇವ್ರಿಗೂ ಸಾರಿ.
ಅಯ್ಯೋ, ಏನ್ ಮುಖ ನೋಡ್ತೀರ? ದೇವ್ರಿಗೂ ಸಾರಿ ಕೇಳ್ರು.
ಅಯ್ಯೋ, ಏನ್ ಮುಖ ನೋಡ್ತೀರಾ? ದೇವ್ರಿಗೆ ಸಾರಿ ಕಣ್ರು.
ಸಾರಿ ದೇವ್ರೇ, ಸಾರಿ.
ಸಾರಿ ದೇವ್ರೇ.
ಈಗ ಕೇಳು, ಈಗ ಕೇಳು.
ಸಾರಿ ದೇವ್ರೇ.
ಸಾರಿ ದೇವ್ರೇ.
ಹಾ, ಅವ್ನು ಹೇಳದ್ಮೇಲೆ ಹೇಳ್ಬೇಕು, ಸುಮ್ ಸುಮ್ನೆ ಹೇಳ್ಬಾರ್ದು. ಬೈತಾರೆ ಡೈರೆಕ್ಟ್ರು ಹಂಗೆಲ್ಲ ಮಾಡಿದ್ರೆ. ಎಕ್ಸ್ಟ್ರಾ ಅಲ್ಲಿ ಅದು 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 ಲಾಸ್ಟ್ ಲಾಸ್ಟ್.
ಯಾಕೆ ಸಾರಿ ಕೇಳ್ಸಿದ್ದು? ಆ.